ಟ್ರೂ ನ್ಯೂಸ್ ಟಿವಿ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಪ್ರಶಾಂತ್. ಪ್ರತಿ ಭಾನುವಾರ ಕೂಡ ಪ್ರಸಾರವಾಗುವಂಥ ಎಚ್ಚೆತ್ತುಕೊಳ್ಳುವ ಈ ಒಂದು ಕಾರ್ಯಕ್ರಮವನ್ನು ನೀವೆಲ್ಲರೂ ಕೂಡ ತಪ್ಪದೆ ವೀಕ್ಷಿಸ್ತಾ ಬಂದಿದ್ದೀರೆಂಬುದಾಗಿ ಭಾವಿಸ್ತೇನೆ. ಪ್ರತಿ ವಾರ ಕೂಡ ಒಂದು ಹೊಸ ಹೊಸ ಅಂಶದೊಂದಿಗೆ ನಿಮ್ಮ ಮಧ್ಯದಲ್ಲಿ ಬಂದು ಅದನ್ನು ಚರ್ಚಿಸಿ ಒಂದು ಒಳ್ಳೆಯ ಮಾಹಿತಿಯನ್ನು ನೀಡ್ತಾ ಬರ್ತಕ್ಕಂಥದ್ದು ಈ ಕಾರ್ಯಕ್ರಮ. ಈ ವಾರ ಕೂಡ ಒಂದು ಹೊಸ ಅಂಶದೊಂದಿಗೆ ನಿಮ್ಮ ಮಧ್ಯದಲ್ಲಿ ಬಂದಿದ್ದೇನೆ. ಅದೇನಂತೀರಾ? ಅದೇ ಆತ್ಮಹತ್ಯೆ. ಕಳೆದ ವಾರದಲ್ಲಿ ನಾವು ನೋಡಿದ್ದೇವೆ, ಒಬ್ಬ ಯೌವನಸ್ಥನು ಈ ಒಂದು ಪ್ರೇಮದ ಮಾಯದಲ್ಲಿ ಬಿದ್ದು ಭಯಂಕರ ರೀತಿಯಲ್ಲಿ ಆತ್ಮಹತ್ಯೆಯನ್ನು ಮಾಡಿಕೊಂಡಿದ್ದಾನೆ. ಆ ಆತ್ಮಹತ್ಯೆ ಮಾಡಿಕೊಂಡಂಥ ಸ್ವಂತ ಅವರ ತಂದೆ ನಮ್ಮ ಮಧ್ಯದಲ್ಲಿದ್ದಾರೆ. ಅವರನ್ನು ಕೂಡ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿಯಲ್ಲಿ ಪ್ರಸಿದ್ಧ ಮಾನಸಿಕ ತಜ್ಞರಾದಂಥ ಡಾಕ್ಟರ್ ಮನೋಜ್ ಅವರು ಕೂಡ ನಮ್ಮ ಮಧ್ಯದಲ್ಲಿದ್ದಾರೆ. ಅವರನ್ನು ಕೂಡ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿಯಲ್ಲಿ ನಮ್ಮ ನಗರದ ಸಚಿವರಾದಂಥ ಜನನಾಯಕರಾದಂಥ ಸುರೇಶ್ ಅವರು ಕೂಡ ನಮ್ಮ ಮಧ್ಯದಲ್ಲಿದ್ದಾರೆ. ಅವರನ್ನು ಕೂಡ ಸ್ವಾಗತವನ್ನು ಬಯಸುತ್ತೇನೆ. ಬನ್ನಿ, ಒಬ್ಬೊಬ್ಬರಾಗಿ ಅವರ ಮಾತುಗಳನ್ನು ಕೇಳೋಣ. ಹೇಳ್ರಿ ಸರ್, ಕಳೆದ ಒಂದು ದಿನಮಾನಗಳಲ್ಲಿ ನಿಮ್ಮ ಮಗ ಒಂದು ಪ್ರೇಮದ ಮಾಯದಲ್ಲಿ ಬಿದ್ದು ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ ಎಂಬುದಾಗಿ ತಿಳಿದು ಬಂತು. ಹೇಗೆ ಸರ್ ನಿಮ್ಮ ಮಗ ಈ ಆತ್ಮಹತ್ಯೆಗೆ ಕಾರಣ? ನೀವು ಮನೆಯಲ್ಲಿ ಹೇಗ ಏನಾದರೂ ಒಂದು ಆತ್ಮಹತ್ಯೆ ಒಂದು ಮಾಡಿಕೊಳ್ಳುವಂಥ ರೀತಿಯಲ್ಲಿ ಒಂದು ಮಾನಸಿಕ ಒತ್ತಡಗಳು ಆಗಿರ್ಬೋದು, ಇನ್ನೂ ನಾನಾ ವಿಧವಾದ ಏನಾದರೂ ಕಾರಣಗಳು ಏನಾದರೂ ಆ ಮಗನ ಮೇಲೆ ಹಾಕಿದ್ರಾ ಹೇಗೆ?
ಏನಂತ ಹೇಳಿ ಸರ್, ಒಬ್ಬನಾದ ಒಬ್ಬ ಮಗನು, ನನ್ನ ಮಗನ ಹೆಸರು ಪ್ರೇಮ್ ಅಂತ, ಓದೋದಕ್ಕೆ ಅಂತ ಸಿಟಿಯಲ್ಲಿ ನಾವು ಕಳಿಸಿದ್ದೇವೆ. ಮತ್ತು ಅವನಲ್ಲಿ ಪ್ರೀತಿ ಅನ್ನುವಂಥ ಮಾಯದಲ್ಲಿ ಬಿದ್ದು ನನ್ನ ಮಗ ಸಾವಿಗೆ ಕಾರಣವಾದ. ತುಂಬ ಮುದ್ದು ಮುದ್ದಾಗಿ ಬೆಳೆಸಿದ್ವಿ. ಅವನು ಧೈರ್ಯವಂತನು ಸಾರ್, ಭಾಳ ಬಲವಂತನು ಕೂಡ. ಆದರೆ ನಮಗೆ ನಂಬಿಕೆನೇ ಆಗ್ತಿಲ್ಲ. ಏನೋ ಮತ್ತೆ ಅವನು ಸಾಯುವಾಗ ಈ ತಂದೆ ನೆನಪಾಗಿಲ್ಲ ಅವನಿಗೆ. ಯಾಕೇನೋ ಅವನು ಸಾಯುವಾಗ ಈ ತಂದೆ ನೆನಪಾಗಿಲ್ಲ ಅವನಿಗೆ.
ಇರಲಿ, ಸಮಾಧಾನ ಮಾಡಿಕೊಳ್ಳ್ರಿ ಸರ್. ನೋಡಿದ್ರಲ್ಲ ಸ್ನೇಹಿತರೆ, ತಂದೆ ದುಃಖ ಏನೆಂಬುದು. ಒಬ್ಬನೊಬ್ಬ ಮಗ, ಯೌವನ ಕಾಲದಲ್ಲಿ ಬಂದಂಥ ಮಗ ಓದೋದಕ್ಕೆ ಅಂತೇಳಿ ಸಿಟಿಗೆ ಕಳಿಸಿದಂಥ ಅವನನ್ನು ಈ ಒಂದು ಪ್ರೇಮದ ಮಾಯದಲ್ಲಿ ಬಿದ್ದು ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ ಎಂಬುದಾಗಿ ಈ ಒಂದು ವಿಷಯ ಅವರ ಕಿವಿಗೆ ಕೇಳಿಪಟ್ಟಾಗ ಇದನ್ನು ಮರೆಯೋದಕ್ಕೇ ಸಾಧ್ಯವಿಲ್ಲ. ನೂರಾರು ಕನಸುಗಳನ್ನ ಕಟ್ಟಿಕೊಂಡು ಆ ಮಗನ ಮೇಲೆ ಎದುರು ನೋಡುತ್ತಿರುವ ತಂದೆ ಹೀಗೆ ದಿಢೀರ್ ಅಂತೇಳಿ ಮಗ ಇಲ್ಲ ಅಂತಂದರೆ ಆ ನೋವನ್ನು ಕೂಡ ಮರೆಯೋದಕ್ಕೆ ಸಾಧ್ಯವಿಲ್ಲ. ಅದೇ ರೀತಿಯಲ್ಲಿ ಪ್ರಸಿದ್ಧ ಮಾನಸಿಕ ತಜ್ಞರಾದಂಥ ಡಾಕ್ಟರ್ ಮನೋಜ್ ಅವರು ಕೂಡ ನಮ್ಮ ಮಧ್ಯದಲ್ಲಿದ್ದಾರೆ. ಬನ್ನಿ, ಅವರ ಮಾತುಗಳನ್ನು ಕೂಡ ಕೇಳೋಣ.
ನಮಸ್ಕಾರ ನಮಸ್ಕಾರ. ಈ ಒಂದು ಇದನ್ನು ನಾವು ಮೆಡಿಕಲ್ ಟರ್ಮಲ್ಲಿ ಸೈಕಾಲಜಿಕಲ್ ಸ್ಟ್ರೆಸ್ ಅಂತೇಳಿ ಕರಿತೇವೆ. ಇದು ಕನ್ನಡದಲ್ಲಿ ನಾವು ಕರೆಯೋದಾದರೆ ಮಾನಸಿಕ ಒತ್ತಡ ಎಂದು ಹೇಳಬಹುದು. ಇವತ್ತಿನ ದಿನದಲ್ಲಿ ಈ ಒಂದು ಮಾನಸಿಕ ಒತ್ತಡ ಅನ್ನುವಂಥದ್ದು ಪ್ರತಿಯೊಬ್ಬ ಯೌವನಸ್ಥರಲ್ಲಿಯೂ ಕುಟುಂಬಸ್ಥರಲ್ಲಿ ಕೂಡ ಇದು ಕಂಡುಬರುವಂಥದ್ದಾಗಿದೆ. ಈ ಒಂದು ಆತ್ಮಹತ್ಯೆಗೆ ಮುಖ್ಯ ಕಾರಣ ಬಂದು ಮಾನಸಿಕ ಒತ್ತಡ. ಈ ಮಾನಸಿಕ ಒತ್ತಡ ಅನ್ನುವಂಥದ್ದು ಪ್ರತಿಯೊಬ್ಬರಲ್ಲಿ ಬರೋದ್ರಿಂದ ಮನುಷ್ಯ ತನ್ನ ಬಲವನ್ನು ಕಳ್ಕೊಂಡು ಇವತ್ತು ಆತ್ಮಹತ್ಯೆಗೆ ಶರಣಾಗುವಂಥದ್ದು ಜರುಗ್ತಾ ಇದೆ. ನಾನೊಬ್ಬ ಡಾಕ್ಟರ್ ಆದ್ದರಿಂದ ನಮ್ಮ ಕಡೆ ಬಹಳಷ್ಟು ಜನ ಬರ್ತಾರೆ. ನಾವು ಅವರಿಗೆ ಬಹಳ ವಿಷಯಗಳನ್ನು ವಿಚಾರಿಸಿ ಸಮಾಲೋಚನೆಗಳನ್ನು ಕೊಟ್ಟು ಅವ್ರನ್ನ ಸರಿ ಮಾಡೋಂಥದ್ದು ನಡೀತೈತೆ. ಬಹಳ ಜನ ಇಲ್ಲಿ ಸರಿ ಆಗ್ತಾರೆ, ಸ್ವಲ್ಪ ಜನ ಮಾತ್ರನೇ, ಕೆಲವು ಜನರು ಈ ರೀತಿಯಾಗಿ ಆತ್ಮಹತ್ಯೆಗೆ ಒಳಗಾಗ್ತಾರೆ. ಈ ಒಂದು ಆತ್ಮಹತ್ಯೆಗೆ ಒಳಗಾಗುವಂಥದ್ದು ಅವರು ಏಕೆ ಒಂದು ಆತ್ಮಹತ್ಯೆಗೆ ಹೋಗ್ತಾರೆ ಅನ್ನೋದು, ಆಗ್ ಒಳಗಾಗ್ತಾರೆ ಅನ್ನೋದು ನಮಗೆ ಅದೊಂದು ರಹಸ್ಯವಾಗಿ ಉಳಿದುಬಿಟ್ಟಿದೆ. ಇದು ಮುಂದಿನ ದಿನಗಳಲ್ಲಿ ನೋಡಬೇಕಾಗಿದೆ. ಈ ಒಂದು ಆತ್ಮಹತ್ಯೆ ಅನ್ನುವಂಥದ್ದು ಮುಂದಿನ ದಿನಗಳಲ್ಲಿ ನಮ್ಮ ಒಂದು ಇದರಲ್ಲಿ ಇದನ್ನು ಇದು ಮಾಡುವ.
Thank you sir. ಕೇಳಿದ್ರಲ್ಲ ಸ್ನೇಹಿತರೆ, ಡಾಕ್ಟರ್ ಅವರು ಹೇಳಿದಂಥ ಮಾತುಗಳು. ಅವ್ರ ಹತ್ರ ಈ ಒಂದು ಟ್ರೀಟ್ಮೆಂಟ್ಗಾಗಿ ಅನೇಕ ಜನರು ಬಂದು ಟ್ರೀಟ್ಮೆಂಟನ್ನು ತೆಗೆದುಕೊಳ್ತಾರಂತೆ. ಆದರೆ ಟ್ರೀಟ್ಮೆಂಟನ್ನು ತೆಗೆದುಕೊಂಡಾಗ ಆ ಜನ ಅವ್ರ ಹತ್ರ ಹೇಳ್ತಾರೆ, ನಮಗೆ ಚೆನ್ನಾಗಾಗಿದೆ ಎಂಬುದಾಗಿ. ಆದರೆ ತಿರುಗಿ ಮನೆಗೆ ಹೋದ್ಮೇಲೆ ಅವರಿಗೆ ಒಂದು ಕಾಲ್ ಬರುತ್ತಂತೆ, ನಿಮ್ಮ ಹತ್ರ ಬಂದಂಥ ಒಬ್ಬ ವ್ಯಕ್ತಿ ಕಳೆದ ದಿನದಲ್ಲಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ ಎಂಬುದಾಗಿ. ಈ ಒಂದು ಆತ್ಮಹತ್ಯೆಯ ಆತ್ಮಹತ್ಯೆದ ಒಂದು ಆಂತರ್ಯವೇನೆಂಬುದು ಅವರು ಕೂಡ ತಿಳಿಸ ಇಲ್ಲ ಎಂಬುದಾಗಿ ಅವರು ಹೇಳಿದರು. ಅದೇ ರೀತಿಯಲ್ಲಿ ನಮ್ಮ ಮಧ್ಯದಲ್ಲಿ ಸಚಿವರಾದಂಥ ಸುರೇಶ್ ಅವರು ಕೂಡ ನಮ್ಮ ಮಧ್ಯದಲ್ಲಿದ್ದಾರೆ. ಅವರನ್ನು ಕೂಡ ಅವರ ಮಾತುಗಳನ್ನು ಕೇಳೋಣ.
ಬಹಳ ಜನ ಯವನಸ್ತುಗಳು ಯಾಕೆ ಆತ್ಮಹತ್ಯೆ ಮಾಡ್ಕೊಂತಿದಾರೆ ನಮಗೂ ತಿಳಿತಾ ಇಲ್ಲ. ಹಾಗೆ ನಾವು ವಿಧಾನಸೌಧದಲ್ಲಿ ಇದ್ರ ಬಗ್ಗೆ ಚರ್ಚಿಸ್ತೀವಿ. ಹಾಗೆ ನಮ್ಮ ಮುಖ್ಯಮಂತ್ರಿ ನಮ್ಮ ಮುಖ್ಯಮಂತ್ರಿ ಅವ್ರದಾಗ ನಮ್ಮ ಗಮನ ತಗೊಂಡು ಹೋಗ್ತೀವಿ.
ನಿಲ್ಲಿಸಿ.
ಏ, ಯಾರೋ ನೀನು? ಲೈವ್ ಶೋ ಇದು.
ಏ, ನಾನ್ಯಾರೋ ಗೊತ್ತಿಲ್ಲ ನಿನಗೆ? ನಾನೇ ಸೈತಾನ್. ನನ್ನ ಪ್ರೀತಿಯಿಂದ ಅಪವಾದಿ ಅಂತೇಳಿ ಕರೀತಾರೆ.
ಏಯ್, ಯಾರೋ ಹುಚ್ಚ ಬಂದನ, ಹೊರ ಕಳ್ಸೋ.
ಏ, ನಾನು ಹುಚ್ಚ? ಹಾ, ಹುಚ್ಚಾರಂತೇಳಿ ಇವಾಗ ನಿರೂಪಿಸ್ತೇನೆ. ನೀವೇ ಈ ಪ್ರೋಗ್ರಾಮ್ ಅಲ್ಲಿ ಆತ್ಮಹತ್ಯೆ ಬಗ್ಗೆ ಮಾತನಾಡ್ತಾ ಇದ್ದೀರಲ್ಲ, ಆತ್ಮಹತ್ಯೆ ಯಾರು ಮಾಡ್ಸಿದ್ರ ಅಂತೇಳಿ ನೀನು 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 ನೀವೆಲ್ಲರೂ ಆತ್ಮಹತ್ಯೆ ಯಾರು ಮಾಡಿಸಿದ್ರ ಅಂತ ಹೇಳ್ತೀರಾ? ಹೇಳುವುದಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದ್ರೆ ಆತ್ಮಹತ್ಯೆ ಮಾಡಿಸೋದೇ ನಾನು. ನನ್ನ ಉದ್ದೇಶನೇ ಆತ್ಮಹತ್ಯೆ ಮಾಡಿಸೋದು, ನನ್ನ ಗುರಿನೇ ಅದು. ಏಯ್, ನಿನ್ ಮಗ ಪ್ರೇಮ್ ಆತ್ಮಹತ್ಯೆ ಮಾಡ್ಕೊಂಡು ಸತ್ತೋದ್ನಲ್ಲ, ಅವ್ನು ಯಾವ ರೀತಿ ಆತ್ಮಹತ್ಯೆ ಮಾಡ್ಕೊಂಡು ಸತ್ತೋದ್ನ ಹೇಳ? ಹೇಳೋದಿಲ್ಲ ನೋಡು.
ಮಧು ಬೇಗ ರಿಸೀವ್ ಮಾಡು ಮಧು. ಎದಕ್ಕೆ ಮಧು ಫೋನ್ ರಿಸೀವ್ ಮಾಡ್ತಾ ಇಲ್ಲ ಮಧು? ರಿಸೀವ್ ಮಾಡು ಮಧು, ರಿಸೀವ್ ಮಾಡು ಮಧು. ಏನು ಕಟ್ ಮಾಡ್ತಾ ಇದ್ದಾಳ ಮಧು? ರಿಸೀವ್ ಮಾಡು ಮಧು, ಫೋನ್ ರಿಸೀವ್ ಮಾಡು ಮಧು, ಬೇಗ ರಿಸೀವ್ ಮಾಡು ಮಧು.
ಪ್ರೇಮ್, ಏನು ಇನ್ನೂ ರೆಡಿ ಆಗಿಲ್ಲ?
ಎದಕ್ಕೆ ಮಧು ರಿಸೀವ್ ಮಾಡುವಲ್ಲ?
ಹೋಗೋಣ ಬಾರ ಕಾಲೇಜಿಗೆ.
ಇಲ್ಲ, ಇವತ್ತು ಕಾಲೇಜಿಗೆ ಬರೋದಿಲ್ಲ ಹೋಗೋ ನಾನು.
ಏ, ಎಕ್ಸಾಮ್ಗೆ ಹಾಫ್ ಅನ್ ಅವರ್ ಇದೆ, ಬಾರ ಹೋಗೋಣ.
ಇಲ್ಲ, ನಮ್ಮ ಹುಡುಗಿ ಫೋನ್ ಹತ್ತಾ ಇಲ್ಲ, ಇವತ್ತು ಕಾಲೇಜಿಗೆ ಬರಂಗಿಲ್ಲ ಹೋಗೋ ನಾನು.
ಏ, ನಿಮ್ಮಪ್ಪ ನಿಮ್ಮಮ್ಮ ನಿನ್ ಮೇಲೆ ಎಷ್ಟೋ ಕನ್ಸು ಇಟ್ಕೊಂಡಿದಾರೆ, ಬಾರ ಹೋಗೋಣ.
ಇಲ್ಲ, ಬರಂಗಿಲ್ಲ ಹೋಗೋ. ಒಂದ್ಸಲ ಆದ್ರೆ ಅರ್ಥ ಆಗಿಲ್ಲ ನಿನಗೆ.
ಸರಿ ಬಿಡು, ಬಾರೋ ಜಲ್ದಿ, ಕಾಲೇಜ್ ಕಾಲೇಜ್ ಹತ್ರ ಇರ್ತೀನಿ, ಬಾರೋ.
ಬರಂಗಿಲ್ಲ ಹೋಗೋ. ಫೋನ್ ರಿಸೀವ್ ಮಾಡು ಮಧು, ಬೇಗ ರಿಸೀವ್ ಮಾಡು ಮಧು. ಏನ್ ಕಟ್ ಮಾಡ್ತಾ ಇದ್ದಾಳೆ? ಏನೋ ಮೆಸೇಜ್ ಬಂತು, ಏನೋ ಮೆಸೇಜ್ ಬಂತು. ಪ್ರೇಮ್, ನನಗೆ ಮ್ಯಾರೇಜ್ ಫಿಕ್ಸ್ ಆಗಿದೆ, ನನ್ನ ಮರ್ತು ಬಿಡು. ಓ ಮಧು, ಹಾಗೆ ಮಾಡಬೇಡ ಮಧು, ರಿಸೀವ್ ಮಾಡು ಮಧು. ಇವಾಗ ಫೋನ್ ಮಾಡ್ತೇನೆ ಮಧು. ಸ್ವಿಚ್ ಆಫ್ ಮಧು. ನಿನ್ನ ಭಾಳ ಪ್ರೀತಿ ಮಾಡಿದ್ದಲ್ಲ ಮಧು ನಾನು. ಮಧು, ನಿನ್ನ ಬಿಟ್ಟು ಬದುಕಕ್ಕಾಗಿಲ್ಲ ಮಧು ನನಗೆ. ಮಧು, ನಿನಗಾಗಿ ಅನೇಕ ತ್ಯಾಗಗಳನ್ನ ಮಾಡ್ದಲ್ಲ ಮಧು ನಾನು. ಮಧು, ನಿನ್ನ ಬಿಟ್ಟು ಬದುಕಕ್ಕಾಗಿಲ್ಲ ಮಧು. ಮಧು, ನಿನಗಾಗಿ ಜ ಮಗು ಮಧು, ನಿನಗಾಗಿ ಮಧು ನನ್ನ ಕುಟುಂಬನೇ ದೂರ ಮಾಡಿಕೊಂಡಲ್ಲ ಮಧು. ಅದು ಎದಕ್ಕ ಮೋಸ ಮಾಡ್ದೆ ಮಧು ನನ್ನ ನೀನು?
ಇವಾಗ ಏನ್ ಮಾಡ್ಲಿ ನಾನು? ಇವಾಗ ಏನ್ ಮಾಡ್ಲಿ ನಾನು?
ಸತ್ತೋಗು,
ಸಾಯ್ತಾನೆ.
ಸತ್ತೋಗು.
ಹೌದು, ನಾನು ಸಾಯ್ತಾನೆ.
ನೀನ್ ಸತ್ತೋದ್ರಲ್ಲೇ ನಿನ್ನ ಪ್ರೀತಿ ನಿಜವಾದಂತೇಳಿ ಗೊತ್ತಾಗೋದು.
ಹೌದು, ನಾನ್ ಸ- ನಾನ್ ಸತ್ತದ್ರೆ ನನ್ನ ನಿಜವಾದ ಪ್ರೀತಿ ಗೊತ್ತಾಗೋದು.
ಸತ್ತೋಗು. ಅವಳು ನಿನ್ನ ಮೋಸ ಮಾಡಿದಾಳೆ, ಸತ್ತೋಗು.
ಹೌದು, ಅವಳಿಗೆ ಮೋಸ ಮಾಡಿದ್ರೆ ನಾನು ಸತ್ತೋಗ್ತೇನೆ.
ಸತ್ತೋಗು, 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 ಸತ್ತೋಗು.
ಸತ್ತೋಗ್ತೇನೆ. ಸತ್ತೋಗ್ತೇನೆ.
ನಿನ್ನ ಪ್ರೀತಿ ನಿಜವಾದದ್ದು.
ಸತ್ತೋಗ್ತೇನೆ.
ನಿನ್ನ ಪ್ರೀತಿ ಗೊತ್ತಾಗ್ಬೇಕಂದ್ರೆ ನೀನ್ ಸತ್ತೋಗ್ಬೇಕು. ಸತ್ತೋಗು, ಸತ್ತೋಗು, ಸತ್ತೋಗು.
ನನ್ ನಿಜವಾದ ಪ್ರೀತಿ ಗೊತ್ತಾಗ್ಬೇಕೆಲ್ಲರಿ.
ಸತ್ತೋಗು.
ನಾನ್ ಸತ್ತೋಗ್ತೇನೆ.
ಸತ್ತೋಗು, ಸತ್ತೋಗು, ಸತ್ತೋಗು.
ನಾನ್ ಸತ್ತೋಗ್ತೇನೆ.
ಪ್ರೇಮ್ ಬೇಡ, ಪ್ರೇಮ್, ಪ್ರೇಮ್ ಬೇಡ, Prem, Prem, Prem.
I am a winner.
Prem.
ರಾಜ್ಯಕ್ಕೆ ಒಬ್ಬನು ಬಂದ.
ಏನ್ರಿ ಇದು? ಏನು ನೀ ಸ್ವಲ್ಪ ಅನ್ನೋದು ಕನಕರನಿಲ್ವಲ್ಲೋ? ಒಬ್ಬ ರೀತಿ ಒಬ್ಬ ವ್ಯಕ್ತಿಯನ್ನು ಈ ರೀತಿಯಾಗಿ ಆತ್ಮಹತ್ಯೆ ಮಾಡಿಸ್ತೀಯಾ?
ಏ ಕನಿಕರ, ಕನಿಕರ ಇಲ್ಲೋ. ನನ್ನ ಉದ್ದೇಶನೇ ಆತ್ಮಹತ್ಯೆ ಮಾಡಿಸೋದು. ಇನ್ನು ಈ ಲೋಕದಲ್ಲಿರುವ ಜನಗಳಿಗೆ ಅನೇಕ ಸಾರಿ ಆಲೋಚನೆ ಬಂದಿರುತ್ತೆ. ಏನಂತ ಹೇಳಂದ್ರೆ, ನಾನು ಆತ್ಮಹತ್ಯೆ ಮಾಡ್ಕೊಂಡು ಸಾಯ್ಬೇಕಂತ ಹೇಳಿ. ಆ ಆಲೋಚನೆ ತರಿಸಿದ್ ಕೂಡ ನಾನೇ. ಅನೇಕರ ನಿನ್ನ ಜನಗಳನ್ನ ಆತ್ಮಹತ್ಯೆ ಮಾಡಿಸಿ ನನ್ನ ರಾಜ್ಯಕ್ಕೆ ಕರ್ಕೊಂಡು ಹೋಗೋದೇ ನನ್ನ ಉದ್ದೇಶ. ಏ ಇನ್ನೊಂದು ಗೊತ್ತಾ, ಒಬ್ಬ ವ್ಯಕ್ತಿನ ಅವನ್ ಚಿಕ್ಕವನಿದ್ದಾಗಿನಿಂದ ನಾನು ಅವನು ಹಿಂಬಾಲಿಸಿದೆ. ಅವನೊಂದು ದೊಡ್ಡ ಕಳ್ಳನಾಗಿ ಮಾಡಿದೆ. ಅವನು ನನ್ನ ಮಗನಾಗಿ ನೋಡ್ಕೊಂಡೆ ಅವನ್ನ. ಅವನ ತಕ್ಕ ಸಮಯದಲ್ಲಿ ಅವನ ಶಿಷ್ಯರು, ಅವನ ತಕ್ಕ ಸಮಯದಲ್ಲಿ ಸೈನಿಕರು ಬಂದು ಅವನ ಮರಣ ಶಿಕ್ಷೆ ಕೂಡ ಹಾಕಿದೆ. ಆದ್ರೆ ಯೇಸು ಎಂಬ ವ್ಯಕ್ತಿ ಕೂಡ ಇದ್ದು, ನನ್ನ ಕಳ್ಳ, ಅವನು ನನ್ನ ಮಗ ಆಗಿರುವ ಕಳ್ಳ ಏನ್ ಮಾಡ್ದಂದ್ರೆ, ಆ ಯೇಸು ಹೇಳಿರೋ ಮಾತುಗಳನ್ನು ಕೇಳಿ ಹೃದಯದಲ್ಲಿ ಅಂಗೀಕರಿಸಿ ಅವಾಗ್ಲೇ ಕ್ಷಮಾಪಣೆ ಅಂದುಕೊಂಡು ಅವನು ಪರದೇಶಿ ಹೋಗ್ಬಿಟ್ಟ. ಅವಾಗೇ ನಾನು ಡಿಸೈಡ್ ಆದೆ, ಅವಾಗೇ ನಾನು ಡಿಸೈಡ್ ಆದೆ, ಕೊನೆ ಕ್ಷಣಗಳಲ್ಲಿ ಕೂಡ ಯಾರಿಗೆ ಅವಕಾಶ ಬಿಡಬಾರ್ದು ಅಂತೇಳಿ. ನಿನಗೆ ಗೊತ್ತಾ, ಇಸ್ಕರಿ ತ್ಯೂದ ಇಸ್ಕರಿ ತ್ಯೂದ ಯೇಸುನ ಇಟ್ಕೊಟ್ಟ. ಇಟ್ಕೊಟ್ಟ ನಂತರ ಇಸ್ಕರಿ ಯೂದ ನನ್ನ ಕ್ಷಮಿಸಿಬಿಡು ಅಂತ ಕೇಳಿದ್ರೆ ಕ್ಷಮಾಪಣೆ ಹೊಂದಿಕೊಳ್ತಿದ್ದಲ್ಲ. ಆ ಕ್ಷಮಾಪಣೆ ಮನಸ್ಸು ಬರ್ಲಾರ್ದೆ ಮಾಡಿರದೆ ನಾನು ಅವನು ನನ್ನ ರಾಜ್ಯಕ್ಕೆ ಕರ್ಕೊಂಡೋದೆ. ಇನ್ನು ಅನೇಕರನ್ನ ನಿನ್ನ ನಿಮ್ಮನ್ನ ಈ ಲೋಕದಲ್ಲಿರುವ ಜನಗಳನ್ನ ಆತ್ಮಹತ್ಯೆ ಮಾಡಿಸಿ ಅವನ ನನ್ನ ರಾಜ್ಯಕ್ಕೆ ಕರ್ಕೊಂಡು ಹೋಗೋದು ನನ್ನ ಉದ್ದೇಶ, ನನ್ನ ಗುರಿ. ಬರ್ತೀನಿ.
ನೋಡಿದ್ರಲ್ಲ ವೀಕ್ಷಕರೇ, ಒಬ್ಬ ವ್ಯಕ್ತಿಯನ್ನ ಸೈತಾನನು ಯಾವ ರೀತಿ ಈ ಒಂದು ಆತ್ಮಹತ್ಯೆಗೆ ಗುರಿ ಮಾಡ್ತಾನೆ ಎಂಬುದಾಗಿ. ಎರಡು ಸಾವಿರ ವರ್ಷಗಳ ಹಿಂದೆ ಯೇಸು ಕ್ರಿಸ್ತನ ಪಕ್ಕದಲ್ಲಿ ಹಾಕಲ್ಪಟ್ಟಂಥ ಶಿಲುಬೆಗೆ ಒಬ್ಬ ಕಳ್ಳ ಕೊನೆ ಕ್ಷಣದಲ್ಲಿ ಆ ಕಳ್ಳ ಮಾರು ಮನಸ್ಸು ಹೊಂದಿ ತಾನು ಮಾಡಿದಂಥ ಎಲ್ಲ ಪಾಪಗಳನ್ನು ಯೇಸು ಕ್ರಿಸ್ತನ ಹತ್ರ ಒಪ್ಪಿಕೊಂಡು ಕ್ಷಮಾಪಣೆ ಹೊಂದಿ ಕೊನೆಗೆ ಆ ಕಳ್ಳ ಪರದೇಶಿಗೆ ಹೋಗ್ತಾನೆ. ಇದನ್ನು ಗಮನಿಸಿದಂಥ ಸೈತಾನನು ಅವಾಗಲೇ ಡಿಸೈಡ್ ಮಾಡಿಕೊಂಡಂತ ಏನಂತಂದರೆ, ಕೊನೆ ಕ್ಷಣ ಯಾರಿಗೂ ಕೂಡ ಕೊಡಬಾರ್ದಂತೇಳಿ. ನೋಡಿ ಸ್ನೇಹಿತರೆ, ದೇವರು ನಮ್ಮ ಜೀವಿತದಲ್ಲಿ ಅಥವಾ ಅನೇಕ ಉದ್ದೇಶಗಳು, ಸಂಕಲ್ಪಗಳು ಇಟ್ಟು ಈ ಒಂದು ಭೂಲೋಕಕ್ಕೆ ಕಳಿಸ್ತಾನೆ. ಆದರೆ ಸೈತಾನನು ಅವ್ಯಾವು ಕೂಡ ನೆರವೇರಿಸದ ರೀತಿಯಲ್ಲಿ ಒಂದು ಪೂರ್ಣಕಾಲ ಆಯುಷ್ಕಾಲವನ್ನು ಅನುಭವಿಸದಂಥ ರೀತಿಯಲ್ಲಿ ಒಂದು ಮಾರ್ಗ ಮಧ್ಯದಲ್ಲೇ ಒಂದು ಪಾಪ ಜೀವಿತದಲ್ಲಿ ಬೀಳಿಸಿ ಪ್ರೇಮದ ಲೋಕದಲ್ಲಿ ಇನ್ನು ಮಾನಸಿಕ ಒತ್ತಡಗಳಲ್ಲಿ ಅನೇಕ ವಿಧವಾದ ರೀತಿಯಲ್ಲಿ ಪಾಪದ ಜೀವಿತದಲ್ಲಿ ಬೀಳಿಸಿ ಕೊನೆಗೆ ಇದರಿಂದ ಹೊರಗೆ ಬರೋದಕ್ಕೇ ಸಾಧ್ಯವಿಲ್ಲ ಎಂಬುದಾಗಿ ಅವರಿಗೆ ಒಂದು ಅರಿವು ಉಂಟು ಮಾಡಿ ಕೊನೆಗೆ ಆತ್ಮಹತ್ಯೆನೇ ನನಗೆ ದಾರಿ ಎಂಬುದಾಗಿ ತಿಳಿಸಿ ಈ ಒಂದು ಕೊನೆಗೆ ಆತ್ಮಹತ್ಯೆ ಮಾಡಿಸ್ತಾನೆ. ಈ ಒಂದು ಎಚ್ಚೆತ್ತುಕೊಳ್ಳುವ ಈ ಒಂದು ಕಾರ್ಯಕ್ರಮ ಮೂಲಕ ನಿಮಗೆ ತಿಳಿಸುವುದೇನೆಂದರೆ, ನೀವು ಯಾರೂ ಕೂಡ ಸೈತಾನನು ಅವನು ಮಾಡಿದಂಥ ಅವರು ಈ ರೀತಿಯಾಗಿ ಪಾಪದ ಜೀವಿತದಲ್ಲಿ ಬೀಳಿಸಿ ತನ್ನ ರಾಜ್ಯಕ್ಕೆ ಅವರನ್ನು ಸೇರಿಸಿಕೊಳ್ತಾನೆ ಎಂಬುದಾಗಿ ನೀವು ಗೊತ್ತು ಮಾಡಿಕೊಂಡು ಯಾರು ಕೂಡ ಅವನಿಗೆ ಅವಕಾಶ ಕೊಡಬಾರ್ದಂತೇಳಿ ಯೇಸು ಕ್ರಿಸ್ತನು ಹೇಳಿದಂಥ ಮಾತುಗಳನ್ನು ಕೇಳಿ ಆತನಾಗಿಯೇ ಜೀವಿಸಬೇಕೆಂಬುದಾಗಿ ಕೇಳಿಕೊಳ್ತೇನೆ. ಧನ್ಯವಾದಗಳು.